ಹಲೋ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದಾರೆ ಎಲ್ರಿಗೂ welcome back to my channel Mathrubhoomi. ತುಂಬ ಜನ ನನಗೆ ಮೆಸೇಜ್ ಮಾಡಿ ಕೇಳ್ತಾ ಇದ್ರಿ, ಎಷ್ಟೊಂದು ಜನ ಎಲ್ಲಿ ಸಿಕ್ಕಿದ್ರು ಕೇಳ್ತಾ ಇದ್ರಿ, ಏಂತಕ್ಕೆ ನೀವು ವ್ಲಾಗ್ಗಳನ್ನ ಮಾಡಲ್ಲ ಅಂತ. ಸೊ ಅದನ್ನು ಒಂದು ನೋಡೇ ಬಿಡೋಣ ಅಂತ ಇವತ್ತು ನಾನು ನಂದು ಫಸ್ಟು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಏನಂತಂದರೆ ಇದು ನನ್ನ ಪರ್ಸ್ನಲ್ ವ್ಲಾಗು. ನಾನು ಇಲ್ಲಿವರೆಗೂ ಯಾವುದೇ ಥರದ್ದು ಮನೇಲಿ ನಡೆಯೋದು ವಿಷಯ ಆಗಲಿ ಅಥವಾ ಮನೇಲಿ ಯಾರ್ಯಾರಿದ್ದಾರೆ ಆ ಥರ ಏನೂ ನಾನು ವೀಡಿಯೋ ಮಾಡಿ ತೋರಿಸಿರ್ಲಿಲ್ಲ. ನಾನು ನಾರ್ಮಲಾಗಿ ಇನ್ಫಾರ್ಮೇಟಿವ್ ವಿಡಿಯೋಸು ಅಥವಾ ಯಾವ್ದಾದ್ರು ಪ್ಲೇಸ್ಗಳದ್ದು ಏನಾದ್ರು ವಿಷಯಗಳದ್ದು ತಿಳಿಸೋದಿದ್ರೆ ಮಾತ್ರ ನಾನು ನಾನು ವಿಡಿಯೋಸ್ ಮಾಡಿ ಹಾಕ್ತಾಯಿದ್ದೆ. ಪ್ರಪ್ರಥಮ ಬಾರಿಗೆ ನಾನು ನನ್ನ ಮೊದಲೊಂದು ಪರ್ಸ್ನಲ್ ವ್ಲಾಗ್ನ ಇವತ್ತು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಇವತ್ತಿಂದು ವಿಡಿಯೋ ಹೆಂಗೆ ರಿಯಾಕ್ಷನ್ ಇರುತ್ತೆ, ಹೆಂಗೆ ವ್ಯೂಸು, ಹೆಂಗೆ ಎಲ್ಲ ಲೈಕ್ಸು ಕಾಮೆಂಟ್ಸು, ಅದ್ರ ಮೇಲೆ ನಂದು ನೆಕ್ಸ್ಟು ನಾನು ನೆಕ್ಸ್ಟು ಕಂಟಿನ್ಯೂ ಮಾಡ್ಬೋದಾ ಇಲ್ವಾ ಅಂತ ಡಿಸೈಡ್ ಮಾಡ್ತೀನಿ. ಇವತ್ತು ಸ್ವಲ್ಪ ಸ್ಪೆಷಲ್ ಡೇ, ಹಾಗಾಗಿ ಇವತ್ತಿಂದಲೇ ಶುರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇವತ್ತು ನನ್ನ ಮಗಳ ಬರ್ತಡೇ ಆಗಿರೋದ್ರಿಂದ ಮನೇಲಿ ಸಿಂಪಲ್ಲಾಗಿ ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ತಾಯಿದ್ದೀವಿ. ಸೊ ಇವತ್ತಿನ ವಿಡಿಯೋಯಿಂದನೇ ಸ್ಟಾರ್ಟ್ ಮಾಡೋಣ ಅಂತ ಇವತ್ತು ಶುರು ಮಾಡ್ತಾಯಿದ್ದೀನಿ. ನಾನು ಆ್ಯಕ್ಚುಲಿ ನನ್ನ ಮಗಳದು ಆಗಸ್ಟ್ ಟ್ವೆಂಟಿ ಸಿಕ್ಸ್ತ್ ಇತ್ತು. ಅವತ್ತು ಕೃಷ್ಣ ಜನ್ಮಾಷ್ಟಮಿ ಇತ್ತು. ನಮಗೂ ಸ್ವಲ್ಪ ಕೆಲಸ ಇದ್ದಿದ್ದರಿಂದ ನಾವು ಊರಿಗೆ ಹೋಗಿದ್ವಿ. ಅವತ್ತು ನಾವು ಯಾವುದೇ ರೀತಿ ಸೆಲೆಬ್ರೇಷನ್ ಮಾಡೋಕ್ಕಿಲ್ಲ, ನಾರ್ಮಲಾಗಿ ಮನೇಲಿ ಕೇಕ್ ಕಟ್ ಮಾಡಿಸಿದ್ವಿ. ಬಟ್ ಯಾವುದೇ ರೀತಿ ಯಾರನ್ನೂ ಫ್ರೆಂಡ್ಸು ಆ ಥರ ಏನು ಇನ್ವೈಟ್ ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ಅವತ್ತು ಬರ್ತಡೇ ನಾವು ಏನು ಸೆಲೆಬ್ರೇಷನ್ ಮಾಡಲಿಲ್ಲ, ನಾವು ನಾವೇ ಸೇರ್ಕೊಂಡು ಕೇಕ್ ಕಟ್ ಮಾಡಿಸಿದ್ವಿ. ಬಟ್ಟು ಫ್ರೈಡೇ ಆಗಿದೆ, ಮತ್ತು ಸ್ಯಾಟರ್ಡೆ ಸಂಡೇ ರಜಾ ಸಿಗುತ್ತೆ, ನಮಗೂ ರೆಸ್ಟ್ ಮಾಡ್ಕೋಬೋದು. ಆದ ಕಾರಣ ನಾವು ಫ್ರೈಡೇ ಅಂದರೆ ತರ್ಟಿಯತ್ತು ಬರ್ಡೇ ಸೆಲೆಬ್ರೇಷನ್ನ ಮಾಡ್ತಾಯಿದ್ದೀವಿ. ನನ್ನ ಮಗಳು ಮಾತ್ರ ನಾವು ಇವತ್ತು ಬರ್ತ್ಡೇ ಸೆಲೆಬ್ರೇಷನ್ನ ಮಾಡ್ತಿದ್ದೀವಿ. ಸೊ ಹೆಂಗಿರುತ್ತೆ, ನಾವು ಹೆಂಗೆಲ್ಲ ಸೆಲೆಬ್ರೇಷನ್ ಮಾಡ್ತೀವಿ ಅಂತ ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಸೊ ಹಾಗಿದ್ರೆ ಬನ್ನಿ, ಏನೇನು ಮಾಡ್ತೀವಿ ಅಂತ ತೋರಿಸ್ತೀನಿ.
ಮನೇಲಿ ಊಟಕ್ಕೂ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಟ್ವೆಂಟಿ ಮೆಂಬರ್ಸು ಬರ್ತಾರೆ. ಸೊ ಹಾಗಾಗಿ ಮಕ್ಕಳು ಒಂದು ತುಂಬ ಜನ ಮಕ್ಕಳೇ ಇರೋದ್ರಿಂದ ಸೊ ಮಕ್ಕಳಿಗೆ ವೆಜ್ ಪಲಾವು ಮತ್ತು ಮೊಸರು ಒಗ್ಗರಣೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಆ ರೈಸ್ ಮಾಡಿ ಮೊಸರು ಹಂಗೆ ಇಟ್ಟಿದ್ದೀನಿ, ಒಗ್ಗರಣೆ ಮಾಡಿ ಇಟ್ಟಿದ್ದೀನಿ, ಮಿಕ್ಸ್ ಮಾಡ್ಕೋಬೇಕು. ಆಗಲೇ ಹತ್ತತ್ರ ಸಿಕ್ಸ್ ತರ್ಟಿ ಆಗ್ತಾಯಿದೆ. ಸೊ ಫ್ರೈಡೇ ಆಗಿರೋದ್ರಿಂದ ವಾರ ಕೂಡ ಮುಗಿಸಿ ನಾನು ಡೆಕೋರೇಷನ್ನ ಮಾಡಿದ್ದೀವಿ ನೋಡಿ. ಮನೇಲೇ ಸಿಂಪಲ್ಲಾಗಿ ಮಾಡ್ಕೊಂಡ್ವಿ. ನನಗೆ ಮತ್ತು ನನ್ನ ತಮ್ಮ, ನನ್ನ ಹಸ್ಬೆಂಡ್ ಕೂಡ ಹೆಲ್ಪ್ ಮಾಡಿದ್ರು. ಸಿಂಪಲ್ಲಾಗಿ ಬಲೂನ್ ಕಟ್ಟಿ, ಅವಳಿಗೆ ಸ್ವಲ್ಪ ಪಿಂಕ್ ಅಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ಪಿಂಕ್ ವಿತ್ ವೈಟ್ ಕಾಂಬಿನೇಷನೇ ಮಾಡೋಣ ಅಂತ ಬಲೂನ್ ಹಾಕಿ ಹಾಗೆ ಸುಮ್ಮನೆ ಲೈಟಿಂಗ್ಸ್ ಮಾಡಿದ್ವಿ. ನನ್ನ ಹಸ್ಬೆಂಡು ಕೇಕ್ ಕೂಡ ತೊಗೊಬರ್ತಾ ಇದ್ದಾರೆ. ಅದು ಫೈವ್ ತರ್ಟಿಗೆ ನಾವು ಆರ್ಡ್ರನ್ನು ಕೊಟ್ಟಿದ್ವಿ. ಬಟ್ ಅದು ಮನೇಲೇ ಇಟ್ಕೊಂಡು ಅದು ಸ್ವಲ್ಪ ದೊಡ್ಡದಿತ್ತು, ತ್ರೀ ಕೆ ಜಿ ಬೇರೆ ಇತ್ತು. ಸೊ ಫ್ರಿಡ್ಜಲ್ಲೆಲ್ಲ ಇಟ್ಕೊಳ್ಳೋಕ್ಕಾಗಲ್ಲ ಅಂದ್ಬಿಟ್ಟು ನಾವು ಹತ್ತತ್ರ ಸೆವೆನ್ ಓ ಕ್ಲಾಕ್ಗೆ ಇನ್ನೇನು ಎಲ್ಲರೂ ಬರ್ತಾರೆ ಅನ್ನೋ ಟೈಮಲ್ಲಿ ಹೋಗಿ ಕೇಕ್ನ ತೊಗೊಂಬಂದರು. ನನ್ನ ಮಗಳದು ಫೋಟೋಶೂಟ್ ನಡೀತಾ ಇದೆ, ನನ್ನ ತಮ್ಮ ಫೋಟೋ ತೆಗಿತಾ ಇದ್ದಾನೆ. ಅವಳಿಗೆ ತುಂಬ ಎಕ್ಸೈಟ್ಮೆಂಟ್ ಇದೆ ಕೇಕ್ ಯಾವ ಥರ ಇದೆ ಅಂತ. ನಾವು ಕಾಮನಾಗಿ ನಕ್ಷತ್ರಂಗೆ ಕೇಳ್ತಾ ಇದ್ವಿ, ನಿಂಗೆ ಯಾವ ಥರ ಕೇಕ್ ಬೇಕು, ಯಾವ ಕೇಕ್ ಇಷ್ಟ ಅಂತ. ಅವಳು ಹೇಳ್ತಿದ್ದಿದ್ದು ಒಂದೇ, ಪಿಂಕ್ ಕೇಕ್ ಬೇಕು, ಪಿಂಕ್ ಕೇಕ್ ಬೇಕು ಅಂತ. ಅವಳಿಗೆ ಡಿಸೈನ್ ಅಷ್ಟೇ ಅಷ್ಟು ಗೊತ್ತಾಗ್ತಿರ್ಲಿಲ್ಲ ಅನಿಸುತ್ತೆ. ಬಟ್ ಅವಳು ಏನೇ ಡ್ರಾಯಿಂಗ್ ಮಾಡಬೇಕಾದ್ರಾಗಲಿ ಅಥವಾ ಕೈಗೆ ಮೆಹಂದಿ ಹಾಕ್ಸ್ಕೋಬೇಕಾದ್ರೆ ಏನು ಬರಿಬೇಕು ಅಂದಾಗ ಅವಳು ಯಾವಾಗಲೂ ಸ್ವಲ್ಪ ಬಟರ್ಫ್ಲೈ ಬೇಕು ನನಗೆ, ಬಟರ್ಫ್ಲೈ ಬರೀರಿ ಅಂತ ಹೇಳ್ತಾಯಿದ್ಲು. ಸೊ ನಮಗೆ ಅದೇ ತಲೇಲಿತ್ತು. ಸೊ ಅವಳಿಗೆ ಬಟರ್ಫ್ಲೈ ಡಿಸೈನ್ ಇಷ್ಟ ಆಗ್ಬೋದು ಅಂದ್ಬಿಟ್ಟು ಸೊ ನಾವೆಲ್ಲ ಥಿಂಕ್ ಮಾಡಿ ಬಟರ್ಫ್ಲೈ ಕೇಕೆ ಮಾಡಿಸಿದ್ವಿ. ಇದು three K G butterfly pineapple flavour ಇದೆ. ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು ಡಾಲ್ಫಿನಲ್ಲಿ. ಸೆವೆನ್ ಓ ಕ್ಲಾಕ್ ಆದಮೇಲೆ ಎಲ್ಲ ಫ್ರೆಂಡ್ಸು, ಅಂದರೆ ನನ್ನ ನೈಬರ್ಸ್ ಇದ್ದಾರಲ್ಲ ಅವ್ರ ಮಕ್ಳುಗಳು, ನನ್ನ ಮಕ್ಕಳು ಫ್ರೆಂಡ್ಸ್ ಇವರು, ಇವರೆಲ್ಲ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಎಲ್ಲ ಗರ್ಲ್ಸು, ನೀವು ಅಬ್ಸರ್ವ್ ಮಾಡ್ತಿರ್ಬೋದು, ಅಲ್ಲಿ ಇರೋರೆಲ್ಲ ಗರ್ಲ್ಸೇ, ಬಾಯ್ ಒಬ್ಬರು ಕೂಡ ಇಲ್ಲ. ಆ್ಯಕ್ಚುಲಿ ನಮ್ಮ ನಾವು ಇರೋ ಏರಿಯಾಲಿ ನಮ್ಮ ರೋಡು ಮತ್ತು ಬ್ಯಾಕ್ ಸೈಡ್ ರೋಡಲ್ಲಿ ಇರೋದು ಆಲ್ಮೋಸ್ಟ್ ಗರ್ಲ್ಸ್ ಇದ್ದಾರೆ, ಒಂದು ತ್ರೀ ಮೆಂಬರ್ಸ್ ಬಾಯ್ಸ್ ಇದ್ದಾರೆ. ಯಾವುದೇ ಬರ್ತಡೇ ಆದ್ರೂ ಎಲ್ಲರೂ ಹೋಗಿ ಈ ಥರ ಗ್ರೂಪಲ್ಲಿ ಹೋಗಿ ತುಂಬ ಚೆನ್ನಾಗಿ ಬರ್ತಡೇನ ಎಂಜಾಯ್ ಮಾಡ್ಕೊಂಬರ್ತಾರೆ. ಇದನ್ನು ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ. ಸೊ ಇವಾಗ ಕೇಕ್ ಕಟ್ಟಿಂಗ್ ನಡೀತಾ ಇದೆ.
Happy birthday to you. Happy birthday to you. Happy birthday to
Nakshatra, happy birthday to you.
May the good God bless you.
ನಾವು ಮಾಡಿಸಿರೋ ಕೇಕು ಎಗ್ ಹಾಕಿ ಮಾಡಿಸಿರೋ ಕೇಕ್ ಆಗಿರೋದ್ರಿಂದ ಎಗ್ಲೆಸ್ ತಿನ್ನೋ ಮಕ್ಕಳುಗಳು ಕೂಡ ಇದ್ದರು. ಹಾಗಾಗಿ ಸಪ್ರೇಟಾಗಿ ನಾವು ಎಗ್ಲೆಸ್ ಕೇಕ್ ಕೂಡ ತರಿಸಿದ್ವಿ. ಸೊ ಅದನ್ನು ಅವಳು ಅವಳು ನನ್ನ ಮಗಳ ಕ್ಲೋಸ್ ಫ್ರೆಂಡ್ ಅಂತಲೇ ಹೇಳ್ಬೋದು, ಬೆಸ್ಟ್ ಫ್ರೆಂಡು, ಯಾವಾಗಲೂ ಜೊತೆಗೆ ಆಟಾಡ್ಕೊತಾ ಇರ್ತಾಳೆ. ಅವಳು ಅವತ್ತು ಆ ಕೇಕ್ನ ಕಟ್ ಮಾಡ್ತೀನಿ ಅಂತ ಕಟ್ ಮಾಡಿದ್ಲು ಖುಷಿಯಾಗಿ.
ಕೇಕ್ ಕಟ್ಟಿಂಗ್ ಆಯಿತು. ಕೇಕ್ ಕಟ್ಟಿಂಗ್ ಆದಮೇಲೆ ಎಲ್ರಿಗೂ ಊಟ ಕೊಟ್ಟಿದ್ವಿ. ಮಕ್ಕಳು ಮುಗಿದ್ಬಿಡ್ಲಿ, ಆಮೇಲೆ ನಾವು ಊಟ ಮಾಡ್ಕೊಂಡ್ರೆ ಆಯಿತು ಅಂತ ಎಲ್ಲ ಮಕ್ಕಳು ಕೂತು ಊಟ ಮಾಡ್ತಾ ಇದ್ದಾರೆ. ಯಾಕೋ ಅಲ್ಲಿ ಇಲ್ಲಿ ಆಗ್ಬಿಡ್ತು ಅನಿಸುತ್ತೆ, ನಮ್ಗೆ ಹಾಲಲ್ಲಿ ಜಾಗ ಸಾಕಾಗಲ್ವೇನೋ ಅಂತ ಸೊ ಸೋಫಾನೆಲ್ಲ ನಾವು ಅಲ್ಲಿ ಇಲ್ಲಿ ಹಾಕಿದ್ವಿ. ಸೊ ಅವ್ರಿಗೆ ಕಂಫರ್ಟಬಲ್ ಆಗಲಿಲ್ಲ ಅನಿಸುತ್ತೆ. ಸೊ ಎಲ್ಲ ಗ್ರೂಪಲ್ಲಿ ಕೂತ್ಕೊಂಡು ಊಟ ಮಾಡ್ತಾ ಇದ್ದಾರೆ. ಮಕ್ಕಳದಾದಮೇಲೆ ನೆಕ್ಸ್ಟು ನಾವು ಊಟ ಮಾಡ್ಕೊಂಡ್ವಿ. ಆಮೇಲೆ ಮಕ್ಕಳು ಸ್ವಲ್ಪ ಎಂಜಾಯ್ ಮಾಡಿಕೊಂಡು ಆಟ ಆಡಿಕೊಂಡು ಆಮೇಲೆ ಅವ್ರವ್ರ ಮನೆಗೆ ಹೊರಟರು. ಆಮೇಲೆ ನಾವು ಊಟ ಮಾಡಿಕೊಂಡು, ಇವರು ಚೇತನ ಅಂದ್ಬಿಟ್ಟು, ಇವ್ರದ್ದು ಕೂಡ ಯೂಟ್ಯೂಬ್ ಚಾನಲ್ ಇದೆ, ಚೇತನಾಸ್ ಕಿಚನ್ ಅಂದ್ಬಿಟ್ಟು. ನಿಮ್ಗೆ ಯಾರಾದರೂ ಅಡುಗೆಗಳದ್ದು ಇಂಟ್ರೆಸ್ಟ್ ಇದೆ ಅಂತ ಅಂದರೆ ಅವರು ಒಳ್ಳೊಳ್ಳೆ ಅಡುಗೆ ರೆಸಿಪಿಗಳನ್ನ ಹಾಕಿದ್ದಾರೆ ವೆಜ್ ಮತ್ತು ನಾನ್ ವೆಜ್ಜಲ್ಲಿ. ನೀವು ಯಾರಾದರೂ ಇಂಟ್ರೆಸ್ಟ್ ಇದ್ದವರು ದಯವಿಟ್ಟು ಅವ್ರ ಚಾನಲ್ನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚೇತನಾಸ್ ಕಿಚನ್ ಅಂದ್ಬಿಟ್ಟು ಅವ್ರ ಚಾನಲ್ಲು, ಒಳ್ಳೊಳ್ಳೆ ರುಚಿಯಾದಂತಹ ಅಡುಗೆಗಳನ್ನ ಹಾಕಿದ್ದಾರೆ. ಇದು ಇವತ್ತಿನ ನಮ್ಮದು ಸ್ಮಾಲ್ ಬರ್ತ್ಡೇ ಸೆಲೆಬ್ರೇಷನ್ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಯಿತೋ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಏನೇ ಅನಿಸಿಕೆಗಳಿದ್ದರೂ ಕಾಮೆಂಟ್ ಮಾಡಿ ತಿಳಿಸಿ. ಯಾರೆಲ್ಲ ನನ್ನ ವಿಡಿಯೋ ಕೊನೆಯವರೆಗೂ ನೋಡಿದ್ರು ಎಲ್ರಿಗೂ thank you so much. Take care, bye.